Hi friends, good morning, welcome back to my channel.
Good morning.
ಇವಾಗ ಟೈಮ್ 8 o'clock ಆಯಿತು. ನಾವಿವತ್ತು ಎಲ್ಲಿಗೆ ಹೊರಟಿದ್ದೀವಿ?
ಟೋಕಿಯೋ.
ಎಸ್, ನಾವಿವತ್ತು ಟೋಕಿಯೋಗೆ ಹೊರಟಿದ್ದೇವೆ. ಬಟ್ ಟೋಕಿಯೋದಲ್ಲಿ ಎಲ್ಲಿ ಏನಂತ ಇನ್ನೂ ಡಿಸೈಡ್ ಆಗಿಲ್ಲ. ಸುಮ್ಮನೆ ಹೊರಟಿದ್ದೇವೆ, ನೋಡೋಣ ಅಲ್ಲಿ ಎಲ್ಲಿ ಹೋಗ್ತೇವೆ ಅಂತ. ಎಸ್, ಫೈನಲಿ ನಾವೀಗ ಟೋಕಿಯೋನಲ್ಲಿ ಒಡೈಬಾ ಅಂತ ಒಂದು ಬ್ಯೂಟಿಫುಲ್ ಸಿಟಿಗೆ ಬಂದ್ವಿ. ನಾವು ಶಿಂಬಾಶಿ ಸ್ಟೇಷನಿಂದ ಯುರಿಕಮೊಮೆ ಲೈನ್ ತೊಗೊಂಡು ಬಂದ್ವಿ. ಈ ಟ್ರೈನಲ್ಲಿ ನೋಡ್ಬೋದು, ಡ್ರೈವರ್ಸೇ ಇರಲ್ಲ, ಆಟೋಮೆಟಿಕ್ ಟ್ರೈನ್ ಇದು. ವ್ಯೂಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ಜರ್ನಿನ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ವಿ. ನಾವು ಟ್ರೈನಿಂದ ಇಳಿದು ಎಂಟರ್ ಆಗಬೇಕಾದ್ರೆ ಫಸ್ಟ್ ನಮಗೆ ಸಿಕ್ಕಿದ್ದೇ ಈ ಬೇಸೈಡ್ ಮರೀನ್ ಪಾರ್ಕ್. ಆ್ಯಂಡ್ ಅಲ್ಲಿ ನೋಡ್ಬೋದು, ಕಾಣಿಸ್ತಾ ಇರೋದು ಈ ಒಡೈಬಾದ ರೈನ್ಬೋ ಬ್ರಿಡ್ಜ್. ಇಲ್ಲಿ ನಾವು ನೋಡ್ತಾ ಇದ್ದೇವಲ್ವಾ, ಬ್ಯಾಕ್ ಸೈಡಲ್ಲಿ ಬೀಚ್ ಆ್ಯಂಡ್ ರೈನ್ಬೋ ಬ್ರಿಡ್ಜ್ ಜೊತೆ ಇರೋ ಇದೇ ಈ ಒಡೈಬಾದ famous Statue of Liberty replica. ಇದು as a symbol of Japan and France relationship ಅಂತೆ. ನೋಡೋಕೆ ತುಂಬ ಚಂದ ಇದೆ. ಇಲ್ಲಿ ಕಾಣಿಸ್ತಾ ಇರೋದು ಎಕ್ವಾ ಸಿಟಿ ಮಾಲ್. ಇಲ್ಲಿನ ಒಂದು ಲಾರ್ಜ್ ಶಾಪಿಂಗ್ ಸೆಂಟರ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಅದರ ಹಿಂದ್ಗಡೆ ಕಾಣಿಸ್ತಾ ಇರೋದು ಫೂಜಿ ಟೆಲಿವಿಷನ್ ಬಿಲ್ಡಿಂಗ್. ಇಲ್ಲಿ 25th ಫ್ಲೋರಲ್ಲಿ ಒಂದು ಒಬ್ಸರ್ವೇಟರಿ ಡೆಕ್ ಇದೆ. ಅಲ್ಲಿಂದ ಫುಲ್ ಟೋಕಿಯೋನೇ ನೋಡ್ಬೋದು. ಆ್ಯಂಡ್ ಈಗ ನಾವು ನೋಡ್ತಾ ಇರೋದು ಪೆಟ್ ಪ್ಲಸ್. ಇಲ್ಲಿ ಒಂದೊಂದು ನಾಯಿ ಮರಿನೂ ಎಷ್ಟು ಮುದ್ದಾಗಿತ್ತು ಅಂದರೆ ನಮಗೆ ಅಲ್ಲಿಂದ ಬರೋಕೆ ಮನಸ್ಸಾಗಿಲ್ಲ.
ಇಷ್ಟೊಂದು ಮುದ್ದಾಗಿರೋ ಈ ನಾಯಿ ಮರಿ ಬೆಲೆ ಎಷ್ಟು ಗೊತ್ತಾ? 3,90,000 ಯೆನ್. ಈ ಥರ ಇಲ್ಲಿ ತುಂಬ ಶಾಪ್ಸ್ ಇದೆ. ನಾಯಿ ಮರಿಗಳ ಫೋಟೋ ಹಾಕಿ ಅದರ ಪ್ರೈಸ್ ಕೂಡ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ನೋಡ್ಬೋದು ನೋಡಿ, 4,50,000, 4,90,000, 5,30,000 ಹೀಗೆ ಎಲ್ಲ ಪ್ರೈಸು ಇಲ್ಲೇ ಹಾಕಿರ್ತಾರೆ. ಇಷ್ಟ ಆದರೆ ನಾವು ಬೇಕಾದರೆ ಅಷ್ಟು ಕೊಟ್ಟು ತಗೊಂಡು ಹೋಗ್ಬೋದು ಆ ಥರ. ನನಗೂ ನನ್ನ ಹಸ್ಬೆಂಡಿಗೂ ಈ ನಾಯಿ ಮರಿ ತುಂಬ ಇಷ್ಟ ಆಯಿತು. ಬಟ್ ಅದರ ಪ್ರೈಸ್ ನೋಡಿ ಎಷ್ಟಿದೆ ಅಂತ. ಹಾಗೆ ಬೆಕ್ಕಿನ ಮರಿಗಳು ಕೂಡ ಇತ್ತು. ಅದು ಸೇಮ್ ಹಾಗೆ ಫೋಟೋ ಹಾಕಿ ಪ್ರೈಸ್ ಹಾಕಿರ್ತಾರೆ, ಬೇಕಾದರೆ ತಗೊಂಡು ಹೋಗ್ಬೋದು.
ね、だから、せーの、はい、キャッチ。お、拍手ありがとう、お兄ちゃん。ありがとうございます。せーの、はい、キャッチ、オッケー。ありがとうございます。ちょっとどうなってるのかわかりますか、皆さん。あ、そう、黒いね。そうね、確かに。人間白いけどね、お猿さん、あ、お母さん正解です。よく見ると、足ギューって竹馬握ってます。わかります。そうですよ、握ってません。もう。
ಹಾಗೆಯೇ ಹೋಗೋವಾಗ ಇಲ್ಲಿ ಒಂದು ಡೋರೆಮಾನ್ ಶಾಪ್ ನೋಡಿದ್ವಿ. ಸುಮ್ಮನೆ ಏನಿದೆ ನೋಡ್ಕೊಂಡು ಬರೋಣ ಅಂತ ಒಳಗಡೆ ಹೋದ್ವಿ.
ほら、やめて。やめて。
ಈಗ ನಾವು ಬಂದಿದ್ದು ಡೈವರ್ಸಿಟಿ ಅಂತ ಒಂದು ಮಾಲ್ ಕಡೆಗೆ. ಆ ಮಾಲ್ ಎದುರಿಗೆ ಒಂದು ದೊಡ್ಡ ಗುಂಡಮ್ ಸ್ಟ್ಯಾಚು ಇದೆ ಅಂತ ನಾವೆಲ್ಲೋ ನೋಡಿದ್ವಿ, ಹಾಗಾಗಿ ಅದನ್ನು ಹುಡ್ಕೊಂಡು ಬಂದ್ವಿ. ಇದನ್ನು ಸಿಂಬಲ್ ಆಫ್ ಒಡೈಬಾ ಅಂತಲೂ ಕರೀತಾರೆ. ಇದು ಮೂವ್ ಆಗುತ್ತಂತೆ, ಬಟ್ ಅದಕ್ಕೆ ಕೂಡ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಇದೆ. ಆ ಟೈಮಲ್ಲಿ ಹೋದರೆ ನೋಡೋಕೆ ಸಿಗುತ್ತೆ. ಈಗ ನಾವು ಬಂದದ್ದು ಮೇಜಿ ಜಿಂಗ್ಸ್ ಟ್ರೈನಿಗೆ. ಇದು ಒಂದು ದೊಡ್ಡ ಫಾರೆಸ್ಟ್ ಮಧ್ಯದಲ್ಲಿರೋದು. ಆ್ಯಂಡ್ ಇಲ್ಲಿ ನೋಡ್ಬೋದು, ಈ ಸೈಡಲ್ಲಿ ಎಷ್ಟೊಂದು ಬ್ಯಾರಲ್ಸ್ ಆಫ್ ಸಾಕೆ, ಹಾಗೆ ಇನ್ನೊಂದು ಕಡೆಯಲ್ಲಿ ವೈನ್ಸ್ ಇಟ್ಟಿದ್ದಾರೆ. ಅದರಲ್ಲಿ ಮೆನ್ಷನ್ ಮಾಡಿದ್ರು ಎಷ್ಟು ಟೈಮಿಂದ ಇಟ್ಟಿದ್ದಾರೆ ಅಂತ. After 10 to 15 minutes of walk ಈಗ ನಮಗೆ ಟೆಂಪಲ್ ಇದು ಮೇಯ್ನ್ ಟೋರಿ ಗೇಟ್ ಸಿಕ್ತು. ನಾವೀಗ ಶ್ರೈನ್ ಒಳಗಡೆ ಹೋಗ್ತಾ ಇದ್ದೇವೆ. ಜನ ಸ್ವಲ್ಪ ಇದ್ದರೂ ಏನಂದರೆ 5:30ಗೆ ಈ ಶ್ರೈನ್ ಕ್ಲೋಸ್ ಆಗುತ್ತೆ. ನಾವು ರೀಚ್ ಆಗುವಾಗ ಆಲ್ರೆಡಿ 5:15 ಆಗಿತ್ತು. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಬೇಗ ನೋಡ್ಕೊಂಡು ಬರೋಣ ಅಂದ್ಕೊಂಡ್ವಿ. ಇಲ್ಲಿ ಈ ಮರ ಇದೆ ಅಲ್ವಾ, ಇದರ ಸುತ್ತಲೂ ನಮ್ಮದೇನಾದರೂ ವಿಶ್ ಇದ್ದರೆ ಅದನ್ನು ಅಲ್ಲಿ ಬರೆದು ಕಟ್ಟಿ ಬರ್ಬೋದು. ಇಲ್ಲಿ ಒಂದು ಮರನ ಇನ್ನೊಂದು ಮರಕ್ಕೆ ಕಟ್ಟಿದಾರಲ್ವಾ, ಇದು ಈ ಶ್ರೈನ್ನ ಇನಿಷಿಯಲ್ ಡೇಸ್ ಅಂದರೆ 1920ಯಲ್ಲೇ ನೆಟ್ಟಿದಾರಂತೆ. ಇದನ್ನು ಕಪಲ್ ಟ್ರೀ ಅಂತಲೂ ಕರೀತಾರೆ. ಇಲ್ಲಿ ಇದನ್ನು ಸಿಂಬಲ್ ಆಫ್ ಹ್ಯಾಪಿ ಮ್ಯಾರೇಜ್ ಅಂತ ಬಿಲೀವ್ ಮಾಡ್ತಾರೆ. ನಾವೀಗ ಟೋಕಿಯೋದಲ್ಲಿ ಅಸಕುಸಾ ಅಂತ ಒಂದು ಪ್ಲೇಸಿಗೆ ಬಂದ್ವಿ. ಇಲ್ಲಿ ನೋಡಿದರೆ ತುಂಬ ಜನ ಸೇರಿದ್ರು. ಏನಂತ ನೋಡೋಣ ಅಂತ ಬಂದರೆ ಇಲ್ಲಿ ಸಮ್ಮರ್ ಫೆಸ್ಟಿವಲ್ ಆಗ್ತಾ ಇತ್ತು. ಈಗ ಜಪಾನಲ್ಲಿ ಸಮ್ಮರ್ ಆದ್ರಿಂದ ಎಲ್ಲ ಕಡೆನೂ ಈ ಥರ ಫೆಸ್ಟಿವಲ್ಸ್ ಆಗ್ತಾ ಇರುತ್ತೆ. ನಮಗೆ ಅಸಕುಸದಲ್ಲಿ ಸಮ್ಮರ್ ಫೆಸ್ಟಿವಲ್ ನೋಡೋಕ್ಕೆ ಸಿಕ್ತು.
ನಾವೀಗ ಬಂದಿದ್ದೇವೆ ಟೋಕಿಯೋನ ಒಂದು ವೆರಿ ಫೇಮಸ್ ಓಲ್ಡೆಸ್ಟ್ ಬುದ್ಧಿಸ್ಟ್ ಟೆಂಪಲ್ಗೆ, ಸೆನ್ಸೋಜಿ ಅಂತ. ಇದಿರೋದು ಅಸಕುಸದಲ್ಲಿ. ನಾವಿಲ್ಲಿಗೆ ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ಆದರೆ ಡೇ ಟೈಮಲ್ಲಿ ಬಂದದ್ದು. ನೈಟಲ್ಲಿ ಈ ಟೆಂಪಲ್ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಕೇಳಿದ್ವಿ, ಅದಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ಬಂದಿದ್ದೇವೆ ಈ ಟೆಂಪಲಿಗೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ಕಡೆ ಫುಲ್ ಲೈಟ್ಸ್ ಎಲ್ಲ ಆನ್ ಮಾಡಿದ್ರು, ಜನನೂ ತುಂಬ ಇದ್ದರು, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನೋಡ್ಬೋದು, ಇದು 5 ಸ್ಟೋರಿ ಪಗೋಡ ಅಂತ. ಇಲ್ಲಿ ಟೆಂಪಲ್ಗೆ ಎಂಟರ್ ಆಗಬೇಕಾದ್ರೇ ಎರಡು ದೊಡ್ಡ ಗಾತ್ರದ ಟ್ರೆಡಿಷ್ನಲ್ ಸ್ಯಾಂಡಲ್ಸ್ನ ನೋಡ್ಬೋದು. ಇದಕ್ಕೆ ಓ ವರಾಜಿ ಅಂತ ಕರೀತಾರೆ. ಇದು 4.5 ಮೀಟರ್ ಹೈಟ್, ಹಾಗೆ 2.5 kg ಇದೆ ಅಂತೆ. ಕೆಟ್ಟ ಕಣ್ಣು ಬೀಳಬಾರ್ದು ಅಂತ ಎಂಟ್ರೆನ್ಸಲ್ಲೇ ಇಟ್ಟಿದ್ದಾರೆ. ಇಲ್ಲಿ ನಾವು ನೋಡ್ತಾ ಇದ್ದೇವಲ್ವಾ, ಇದು ಈ ಸೆನ್ಸೋಜಿ ಟೆಂಪಲಲ್ಲಿ ತುಂಬಾ ಫೇಮಸ್. ಏನಂದರೆ ಇದಕ್ಕೆ ಒಮಿಕುಜಿ ಅಂತ ಕರೀತಾರೆ. ನೋಡ್ಬೋದು, ಇಲ್ಲಿ 100 ರುಪೀಸ್ ಹಾಕಿ ಆ ಡಬ್ಬನ ಶೇಕ್ ಮಾಡಿದಾಗ ಅದರ ಒಳಗಡೆಯಿಂದ ಸ್ಟಿಕ್ ಬರುತ್ತೆ. ಆ ಸ್ಟಿಕ್ಕಲ್ಲಿರೋ ನಂಬರ್ ಮತ್ತು ಎದುರಲ್ಲಿರೋ ಡ್ರಾಯರ್ ನಂಬರ್ನ ಮ್ಯಾಚ್ ಮಾಡಿಕೊಂಡು ಅದರಿಂದ ಒಮಿಕುಜಿ ಲೆಟರ್ನ ಹೊರಗೆ ತೆಗಿಬೇಕು. ಅದರಲ್ಲಿ ನಮ್ಮ ಫಾರ್ಚೂನ್ ಬರೆದಿರುತ್ತಂತೆ. ಗುಡ್ ಫಾರ್ಚೂನ್ ಇದ್ದರೆ ನಾವು ಅದನ್ನು ಮನೆಗೆ ತಗೊಂಡು ಹೋಗ್ಬೋದು, ಅದೇ ಬ್ಯಾಡ್ ಫಾರ್ಚೂನ್ ಇದ್ದರೆ ಅದನ್ನು ಇಲ್ಲೇ ಕಟ್ಟಿ ಹೋಗ್ತಾರೆ. ಇದನ್ನು ಈ ಜಪಾನಲ್ಲಿ ಎಲ್ಲರೂ ತುಂಬಾ ನಂಬ್ತಾರೆ.
ಈಗ ನಾವು ಬಂದದ್ದು ನನ್ನ ಫೇವ್ರೆಟ್ ಪ್ಲೇಸ್ Tokyo tower ಕಡೆಗೆ. ಇದು ಕಟ್ಟಿದ್ದು ಸುಮಾರು 1958ರಲ್ಲಿ ಆ್ಯಂಡ್ ಇದು 1092 ಫೀಟ್ ಇದೆ ಅಂತೆ. ಅಲ್ಲಿ ಮೇಲೆ ಕೂಡ ಹೋಗ್ಬೋದು, ಅದಕ್ಕೆ ಎಂಟ್ರಿ ಫೀಸ್ ಇದೆ. ನಮಗಂತೂ ಇಲ್ಲಿಗೆ ನೈಟ್ ಟೈಮಲ್ಲಿ ಬರೋದಂದರೆ ತುಂಬಾ ಇಷ್ಟ, ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಟವರ್ ಒಳಗಡೆ ಕೂಡ ನಮಗೆ ಸುಮಾರಷ್ಟು ಶಾಪಿಂಗ್ ಸೆಂಟರ್ಸ್ ಇದೆ, ಏನಾದರೂ ಬೇಕಾದರೆ ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಹಾಯ್ ಗೈಸ್, ಇವಾಗ ಟೈಮ್ 12:10 ಆಯಿತು. ಲಕ್ಕಿಲಿ ನಮಗೆ ಲಾಸ್ಟ್ ಟ್ರೈನ್ ಸಿಕ್ತು, ಹಾಗಾಗಿ ಈಗ ಮನೆ ಕಡೆ ಹೋಗ್ತಾ ಇದ್ದೇವೆ. ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ please subscribe to my channel. Next ವ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.
See ya. Bye bye.